ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಕಲೆ, ವಾಣಿಜ್ಯ ಹಾಗೂ ವಿಜ್ಞಾನ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಜಮಖಂಡಿ ಕಡಪಟ್ಟಿ. ಈ ಮಹಾವಿದ್ಯಾಲಯದಲ್ಲಿ ಅದ್ದೂರಿಯಾಗಿ ಜರುಗಿದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ, ಮಾಧ್ಯಮಿಕ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸಂಸ್ಥಾಪಕ ಪ್ರಾಚಾರ್ಯರು ಆದ ದಿವಂಗತ ಪಿಜಿ ಮಠ ಅವರ ಸಮಾಧಿಗೆ ತೆರಳಿ ಪುಷ್ಪ ಸಮರ್ಪಣೆ ಮಾಡಿ ಗೌರವ ವಂದನೆ ಸಲ್ಲಿಸಿದರು. ಮಾನ್ಯ ಶ್ರೀ ಜಿಕೆ ಮಠದ ಅಧ್ಯಕ್ಷರು, ಬಸವೇಶ್ವರ ಶಿಕ್ಷಣ ಸಂಸ್ಥೆ ಜಮಖಂಡಿ ಕಡಪಟ್ಟಿ ಹಾಗೂ ಹಿರಿಯ ನ್ಯಾಯವಾದಿಗಳು, ಮುಖ್ಯ ಅತಿಥಿಗಳು ಬಿಕೆ ಹಿರೇಮಠ, ಗೌರವ ಕಾರ್ಯದರ್ಶಿಗಳು ಬಂಗಾರಗಿರಿ ಜಿ ಮಠದ ಸದಸ್ಯರು ಡಾಕ್ಟರ್ ಚಿದಾನಂದ ಡವಳೇಶ್ವರ, ಡಾಕ್ಟರ್ ಗೋಪಾಲ್ ಪೂಜಾರಿ. ನಂತರ ಸಸಿಗೆ ನೀರುಣಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಉದ್ಘಾಟನಾ ಪರ ನುಡಿಗಳನ್ನಾಡಿದ ಡಾಕ್ಟರ್ ರಮೇಶ್ ಮಡಿವಾಳರ, ಆಡಳಿತಾಧಿಕಾರಿಗಳು, ಬಸವೇಶ್ವರ ಶಿಕ್ಷಣ ಸಂಸ್ಥೆ ಪದವಿ ಪೂರ್ವ ಕಾಲೇಜು ಜಮಖಂಡಿಯವರು ಮಾತನಾಡಿದ್ದು ಹೀಗೆ: ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಹಾಗೂ ವಾರ್ಷಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಪ್ರಾರಂಭದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಜಿಕೆ ಮಠದ ಹಿರಿಯ ನ್ಯಾಯವಾದಿಗಳು ಹಾಗೂ ಬೇರೆ ಕಾಲೇಜುಗಳಾದಂತಹ ಅತಿಥಿಗಳಾದ ಚಿದಾನಂದ ಡವಳೇಶ್ವರ್, ಗೋಪಾಲ ಪೂಜಾರಿ, ಬಸವರಾಜ ನರೋಡೆ, ಆನಂದ ಹೂಗಾರ್ ಎಲ್ಲರೂ ಸೇರಿಕೊಂಡು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸಂಸ್ಥಾಪಕ ಪ್ರಾಚಾರ್ಯರು ಆದ ದಿವಂಗತ ಪಿ ಜಿ ಮಠ್ ಅವರ ಸಮಾಧಿಗೆ ತೆರಳಿ ಪುಷ್ಪ ನಮನ ಸಲ್ಲಿಸಿ ಗೌರವ ವಂದನೆ ಸಲ್ಲಿಸಿದರು. ನಂತರ ಸಸಿಗೆ ನೀರುಣಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಚಿದಾನಂದ ಡವಳೇಶ್ವರ್, ಡಾಕ್ಟರ್ ಗೋಪಾಲ್ ಪೂಜಾರಿ, ಬಸವರಾಜ ನರೋಡೆ, ಆನಂದ್ ಹೂಗಾರ್ ಇವರು ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡುವುದರ ಬಗ್ಗೆ, ಶಿಸ್ತಿನ ಬಗ್ಗೆ, ಅವರ ಜೀವನದ ಗುರಿಗಳ ಬಗ್ಗೆ, ಸಾರ್ವಜನಿಕ ಕಳಕಳಿ ಹೊಂದಬೇಕೆನ್ನುವ ವಿಚಾರಗಳ ಕುರಿತು, ಸಾಮಾಜಿಕ ಮೌಲ್ಯಗಳ ಕುರಿತು, ನಮ್ಮ ಜೀವನದಲ್ಲಿ ಒಂದು ಗುರಿ ಇಟ್ಟುಕೊಂಡು ಆ ಗುರಿಯನ್ನ ಸಾಧಿಸಬೇಕೆನ್ನುವ ಮಾತುಗಳನ್ನ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಆಡಳಿತಾಧಿಕಾರಿಗಳಾದ ಡಾಕ್ಟರ್ ರಮೇಶ್ ಮಡಿವಾಳರ್ ಅವರು ಮಾತನಾಡಿ, ಒಂದು ಶಾಲೆಯಲ್ಲಿ, ಸಂಸ್ಥೆಯಲ್ಲಿ ಸರಿಯಾಗಿ ಸಮರ್ಪಕವಾಗಿ ತಮಗೆ ಕೊಟ್ಟಿರುವ ಕೆಲಸಗಳನ್ನ ನಿರ್ವಹಿಸಿದಾಗ ಎಲ್ಲ ಕೆಲಸಗಳು ಸರಳವಾಗುತ್ತವೆ. ಅದರ ಹಿಂದೆ ಸಂಸ್ಥೆಯ ಅಧ್ಯಕ್ಷರ ಮಾರ್ಗದರ್ಶನವೂ ಕೂಡ ಅವಶ್ಯಕತೆ ಇದೆ ಎಂದು ಹೇಳಿದರು. ಅದಾದ ನಂತರ ಲಿಂಗರಾಜ ಪೂಜಾರಿ ಅವರು ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಕಾಲೇಜು ವಿಭಾಗದಲ್ಲಿ, ಅದರಲ್ಲಿಯೂ ವಿಶೇಷವಾಗಿ ಸೈನ್ಸ್ ವಿಭಾಗದಲ್ಲಿ ನಮ್ಮ ಗುರಿ ಏನು, ನಾವು ಯಾವ ಯಾವ ಚಟುವಟಿಕೆಗಳನ್ನು ವರ್ಷದುದ್ದಕ್ಕೂ ಹಮ್ಮಿಕೊಂಡಿದ್ದೇವೆ ಅನ್ನುವ ಸಂಕ್ಷಿಪ್ತ ಪರಿಚಯ ಹೇಳಿದರು. ಕೊನೆಗೆ ಅಧ್ಯಕ್ಷೀಯ ಭಾಷಣವನ್ನು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಹಿರಿಯ ನ್ಯಾಯವಾದಿಗಳಾದ ಮಠದ ಅವರು ವಿದ್ಯಾರ್ಥಿಗಳಿಗೆ ಶಿಸ್ತು, ಸಂಯಮ ಮತ್ತು ಅಭ್ಯಾಸಗಳ ಕುರಿತು ಕಿವಿ ಮಾತನ್ನ ಹೇಳಿದರು. ಈ ಕಾರ್ಯಕ್ರಮದಲ್ಲಿ professor Anand Hugar, A P Mali, R S Talli, doctor Ningaraja Pujari, ಸಂಸ್ಥಾಪಕರು ಗ್ಲೋಬಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಜುಂಜರವಾಡ ಹಾಗೂ ವಿಜ್ಞಾನ ವಿಭಾಗದ ಮುಖ್ಯಸ್ಥರು, ಬಸವೇಶ್ವರ ಶಿಕ್ಷಣ ಸಂಸ್ಥೆ ಜಮಖಂಡಿ ಕಡಪಟ್ಟಿ ಉಪಸ್ಥಿತರಿದ್ದರು. ವರದಿಗಾರ ರವಿ ದೊಡ್ಡ, ಜಮಖಂಡಿ.
ಪರ್ಮಿಷನ್ ತಗೊಳ್ಳೋದಾಗಿರ್ಬೋದು ಅಥವಾ ಅವ್ರ ಕಡೆಯಿಂದ ಏನಪ್ಪ ಅಂದ್ರೆ ಫೀ ತಗೊಳ್ಳೋದಾಗಿರ್ಬೋದು, ಈ ಥರ ನಿರ್ಧಾರ ಮಾಡಿ ಮಾಡಿದಂಥ ಯಾವ್ದಾರೇ ಒಂದು ಸ್ಕೂಲ್ ಬಾಗಲಕೋಟೆ ಜಿಲ್ಲಾದೊಳಗಿತ್ತಂದ್ರೆ ಅದು ನಮ್ಮ ಪಿ ಜಿ ಮಠದ ಸ್ಕೂಲ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಭಾಳಷ್ಟು ಏನಪ್ಪ ಅಂತಂದ್ರೆ ಪ್ರಾಥಮಿಕ ಹಂತದೊಳಗೆ ಏನಾಗತೈತಿ ಅಂತಂದ್ರೆ ಅಕ್ಷರದ ಜೊತೆ ಅಕ್ಷರ ಜ್ಞಾನ, ರೀಡಿಂಗ್, ರೈಟಿಂಗ್, ಸ್ಪೀಕಿಂಗ್ ಭಾಳಷ್ಟು ಕಡಿಮೆ ಆಗಕತ್ತೈತಿ. ಈ ಎಲ್ಲ ಅದನ್ನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದಾಗ ನಮ್ಗೆ ಏನು ಗೊತ್ತಾಗಕತ್ತಿತ್ತು ಅಂತಂದ್ರೆ ಮೂರು ಲ್ಯಾಂಗ್ವೇಜ್ ಸ್ಪಷ್ಟವಾಗಿ ಓದಾಕ, ಬರ್ಯಾಕ, ಮಾತಾಡಕ್ಕೆ ಬಂದ್ರೆ ಉಳ್ದದ್ದು ಎಲ್ಲ ಲ್ಯಾಂಗ್ವೇಜ್ನು ಅದ್ರ ಜೋಡಿ ಸೇರ್ತದ ಮತ್ತು ಅಷ್ಟೇ ಸಕ್ಸಸ್ಫುಲ್ ಸಕ್ಸಸ್ಫುಲ್ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ ಅನ್ನುವಂಥದ್ದನ್ನು ಮನಗಂಡು ಏನಪ್ಪ ಅಂತಂದ್ರೆ ಆ ನಿರ್ಧಾರವನ್ನು ಮಾಡಿದ್ದೀವಿ. ಅದು ಈ ವರ್ಷ ಏನಪ್ಪ ಅಂತಂದ್ರೆ ಅದೇ ಥರ ಕಂಟಿನ್ಯೂ ಆಗ್ತದೆ. ಇನ್ನು ಹೈಸ್ಕೂಲ್ ವಿಭಾಗಕ್ಕೆ ಬರೋದಾದ್ರೆ ಹೈಸ್ಕೂಲ್ ವಿಭಾಗದಲ್ಲಿ ನಮ್ಮ ಎಲ್ಲ ಶಿಕ್ಷಕರು ಏನಪ್ಪ ಅಂತಂದ್ರೆ ಒಂದು ದೃಢ ನಿರ್ಧಾರ ಮಾಡ್ಯಾರ. ಏನಪ್ಪ ಅಂತಂದ್ರೆ ಈ ಸರಿ ತೊಂಬತ್ತಕ್ಕಿಂತ ಹೆಚ್ಚಿಗೆ ಪರ್ಸೆಂಟೇಜ್ ಮಾಡೇ ಮಾಡ್ತೀವಿ, ಅದರ ಜೊತೆಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ನಮ್ಮ ಶಾಲೆದಿಂದ ಬಂದೇ ಬರ್ತಾರಂತೇಳಿ ನಿರ್ಧಾರ ಮಾಡಿ ಏನಪ್ಪ ಅಂತಂದ್ರೆ ನಾವು ಕ್ರಮ ಕೈಗೊಂಡಿದ್ದೀವಿ. ಅದಕ್ಕೆ ಒನ್ಸ್ ಅಗೇನ್ ಏನಪ್ಪ ಅಂತಂದ್ರೆ ನಮ್ಮ ಎಲ್ಲರ ಪರವಾಗಿ ನಮ್ಮ ಶಿಕ್ಷಕರಿಗೆ ಏನಪ್ಪ ಅಂತಂದ್ರೆ ಈ ಮೂಲಕ ಅಭಿನಂದನೆ ಅನ್ಸುತ್ತೆ.
ಪ್ರಾಸ್ತಾವಿಕವಾಗಿ ಅವರು ಮಾತನಾಡ್ತಿರ್ಬೇಕಾದ್ರೆ ಹೇಳಿದ್ರು ಏನಂತಂದ್ರೆ, ಸಮಾಜದ ಅಂಚಿನ ಸಮುದಾಯದ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಕೊಂಡು ನಾವು ಈ ಪ್ರಾಥಮಿಕ, ಪ್ರೌಢ ಮತ್ತು ಆ, ಪದವಿ ಪೂರ್ವ ಶಿಕ್ಷಣವನ್ನು ನೀಡ್ತಾ ಇದೀವಿ ಅನ್ನೋದು. ಮಾರ್ಜಿನಲೈಸ್ಡ್ ಸೆಕ್ಷನ್ಸ್ ಅಂತ ನಾವು ಕರಿತೀವಿ ಅವ್ರನ್ನ. ಆ, ಅವ್ರು ಹೇಳ್ತಾ ಇದ್ರು, ಕೆಲವೊಂದಿಷ್ಟು ಮಕ್ಕಳಿಗೆ ಈ ಹಂತದಲ್ಲೂ ಕೂಡ, ಆ, ಈ ಹಂತ ಬಿಡ್ರಿ, ಪ್ರಾಥಮಿಕ, ಪ್ರೌಢ ಅಥವಾ ಪದವಿ ಪೂರ್ವ ಅನ್ನೋಕ್ಕಿಂತನೂ ನಮಗೆ ಸ್ನಾತಕೋತ್ತರಕ್ಕೆ ಕೇಂದ್ರಕ್ಕೆ ಬರುವ, ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರುವಂಥ ಎಷ್ಟೋ ವಿದ್ಯಾರ್ಥಿಗಳು ತುಂಬ ಸ್ಪಷ್ಟವಾಗಿ ತಮ್ಮ ಮಾತೃಭಾಷೆಯಾದ ಕನ್ನಡವನ್ನು ಮಾತನಾಡಲಿಕ್ಕೆ, ಬರೀಲಿಕ್ಕೆ, ಓದಲಿಕ್ಕೆ ಬರುವುದಿಲ್ಲ ಅಂತ ಹೇಳೋದು ಬಹಳ ಆ, ವಿಪರ್ಯಾಸದ ಸಂಗತಿ. ಇನ್ನು ಈ ಹಂತದಲ್ಲಿ ಅವ್ರನ್ನ ನಾವು ಸರಿಯಾಗಿ ತಿದ್ದದೇ ಹೋದರೆ ಖಂಡಿತವಾಗಿಯೂ ಏನಂತಂದರೆ ಅವರು ಭವಿಷ್ಯದಲ್ಲಿ ಉತ್ಪಾದಕ ವಲಯದಲ್ಲಿ ತಮ್ಮನ್ನು ತಾವು ಸ್ಪರ್ಧಿಗಳಾಗಿ ಓಪನ್ ಅಪ್ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ಮೂಲ ಶಿಕ್ಷಣ, ಮಾತೃಭಾಷೆ, ಆ, ನಮ್ಮ ಮೂಲ ಸಂಸ್ಕೃತಿ, ಸಂಸ್ಕಾರ ಇವುಗಳ ಬಗ್ಗೆ, ಅದರಲ್ಲೂ ಬ- ಬಹಳ ಪ್ರಮುಖವಾಗಿ ಏನಂತಂದ್ರೆ ಭಾರತೀಯ ಮೂಲದ ಜ್ಞಾನ ಪರಂಪರೆ ಏನಿದೆ, ಇದರ ಸರಿಯಾದ ಅರ್ಥ, ಅದರ ವಿಶ್ಲೇಷಣೆ, ವಿವರಣೆ ನಮಗೆ ಗೊತ್ತಾಗ.
ಈಗ ಅದಾವ. ನೀವೊಂದೆರಡು ನಮ್ಮ ಕಾಲೇಜ್ ಬಂದು ಒಂದೆರಡು ಮಾತು ಹೇಳಿದ್ರಪ್ಪ ಅಂದ್ರೆ ನಮಗೂ ಬಹಳ ಖುಷಿ ಆಗ್ತದೆ. ಸೊ ಒಂದ್ ಆಸ್ ಎ ಗೆಸ್ಟ್ ಅಂತ ಬಾ ಅಂತಂದಾಗ ಒಂಥರ ಖುಷಿ ಆಯ್ತು. ಯಾಕಂದ್ರೆ ಆ, ನಿಂಗರಾಜ್ ಪೂಜಾರಿ ಸರ್ ನಮ್ದು ಬಹಳಷ್ಟು ವರ್ಷ ಆಯ್ತು, ಒಂದ್ ಸಂಬಂಧ ಅದ. ಬಹಳಷ್ಟು ಮಾತಾಡೋದು ಮತ್ತೆ ಅವ್ರ ಕೆಲವೊಂದಿಷ್ಟು ವಿಚಾರಗಳು ಕೂಡ ಬಹಳಷ್ಟು ಆ, ಒಳ್ಳೆ ರೀತಿಯಿಂದ ಅದಾವ. ಯಾಕಂದ್ರೆ ಆ, ಅವ್ರು ಮಾತಾಡುವಾಗ ಒಂದು ಮಾತು ಹೇಳಿದ್ರು, ಪ್ರಾಥಮಿಕ ಶಿಕ್ಷಣ, ಪ್ರಾಥಮಿಕ ವಿಭಾಗದ ಒಂದು ಗುರಿ, ಮಾಧ್ಯಮಿಕ ವಿಭಾಗದ ಗುರಿ, ಪದವಿ ಪೂರ್ವ ವಿಭಾಗದ ಗುರಿ. ನನ್ಗನ್ಸೋ ಮಟ್ಟಿಗೆ ಆ, ಎಷ್ಟೋ ಕಾಲೇಜ್ಗಳಲ್ಲಿ ನಾವು ಹೋಗಿ ನೋಡಿದೀವಿ, ಅಲ್ಲಿ ಯಾವ ಗುರಿನ ಇಟ್ಕೊಂಡಿರಂಗಿಲ್ಲ. ಅಂದ್ರೆ ಹಿಂಗ ನಾವು ಮಾಡ್ಬೇಕಾಗ್ಯದ, ಈ ವರ್ಷದ ವಿದ್ಯಾರ್ಥಿಗಳನ್ನ ಈ ಟೈಪ್ ನಾವು ತಯಾರು ಮಾಡ್ಬೇಕಾಗ್ಯದ ಅನ್ನುವಂತ ಆ, ಗುರಿ ಇರಂಗೇ ಇಲ್ಲ.
ಕೇಳ್ತಿದ್ದೀರಾ, ಅದು ಬಹಳ ಮುಖ್ಯವಾಗಿರ್ತದೆ. ಆ, ಕೆಲವೇ ಒಂದು ಎರಡು ನಿಮಿಷದಲ್ಲಿ ಮಾತಾಡ್ತೀನಿ, ಯಾಕಂದ್ರೆ ಆಲ್ರೆಡಿ ಮೂರು ನಾಲ್ಕು ಜನ ಏನ್ ಹೇಳ್ಬೇಕಂತ ಹೇಳ್ಬಿಟ್ಟಿದಾರೆ. ನನ್ನ ಕಡೆ ವಿಷಯ ಬಹಳ ಇಲ್ಲ, ಆದ್ರೂ ಕೆಲವೊಂದಿಷ್ಟು ಪಾಯಿಂಟ್ ನನ್ನ ಈ ಒಂದು ಹದಿಮೂರು ಹದಿನಾಲ್ಕು ವರ್ಷಗಳ ಒಂದು ಆ, ಸೇವೆಯನ್ನು ನೋಡಿದಾಗ ನಾನು ಆ, ಕೆಲವೊಂದಿಷ್ಟು ಅಂಶಗಳನ್ನ ನಾವು ವಿದ್ಯಾರ್ಥಿಗಳಲ್ಲಿ ಗಮನಿಸಿದ ಏನಂದ್ರೆ, ಆ, ಈಗ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಇದ್ದಾರೆ. ಸೊ ಫಸ್ಟ್ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಾಗಿದೆ ಅಂದ್ರೆ ರಿಸ್ಕ್ ತಗೋಬೇಕಾಗಿದೆ. ರಿಸ್ಕ್ ಅಂದ್ರೆ ಯಾವ ರೀತಿ ರಿಸ್ಕ್ ಅಂತಂದ್ರೆ, ನಾಲ್ಕು ಜನ ವಿದ್ಯಾರ್ಥಿಗಳು ಹೆಸರು ಕೊಟ್ಟಿದ್ದಾರೆ, ನೀವ್ ಯಾರು ಕೊಟ್ಟಿಲ್ಲ.
ಮುಗಿಸ್ತೀನಿ. ಏನಂದ್ರ ನಮ್ಮ ಸಂಸ್ಥೆ ಒಂದು ಉನ್ನತ ಗುರಿಯನ್ನ, ವಿಶೇಷವಾಗಿ ಅದರಲ್ಲಿ ಏನಪ್ಪಾ ಅಂದ್ರೆ ಗ್ರಾಮೀಣ ಭಾಗದ ಮಕ್ಕಳು ನಮ್ಮ ಶಾಲೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾಗ್ತಾರ. ಆ ಗ್ರಾಮೀಣ ಭಾಗದ ಮಕ್ಕಳಿಗೆ ಅವರ ಒಂದು ಆದಾಯ, ಅವರ ಒಂದು ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಫೀಯನ್ನು ಪಡೆದುಕೊಂಡು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕಂತಕ್ಕಂಥ ಒಂದು ದೃಷ್ಟಿಯಿಂದ ಈ ಸಂಸ್ಥೆ ಪ್ರಾರಂಭಗೊಂಡಿದೆ. ಅದು ಅನೇಕರು ನಾವು ಮಾಡ್ತಾನೆ ಬಂದಿದ್ದೀವಿ. ಆ ನನಗೇನು ಅನ್ಸುತ್ತಪ್ಪ ಅಂತಂದ್ರೆ, ನಮ್ಮ ಚೇರ್ಮನ್ರು ಆಗಾಗ ಹೇಳ್ತಿದ್ರು, ನೀವು ಕರೆ ಇದ್ರಿ ಅಂದ್ರೆ, ನೀವು ಸತ್ಯ ಮಾತಾಡ್ತೀರಂದ್ರೆ ಅಂಜಾಕ್ ಹೋಗ್ಬೇಡ್ರಿ, ಯಾರಿಗೆ ಯಾಕೆ ಅನ್ಸ್ತೀರಿ, ಮತ್ತೆ ಒಳ್ಳೆ ಕೆಲಸ ಮಾಡ್ತಿದ್ರಪ್ಪ ಅಂತಂದ್ರೆ ಮುನ್ನುಗ್ರಿ, ನಾ ಅದ್ರ ಹಿಂದಿರ್ತೇನೆ ಅಂತ ಹೇಳಿ. ಇವತ್ತು ಏನ್ ಕೆಲಸ ಅಂತಂತಂದ್ರೆ, ಒಬ್ಬ ಉಪನ್ಯಾಸಕಂದು ಬಂದ, ಜಾಯ್ನ್ ಆದ, ತನ್ನ ಕೊಟ್ಟಂತ ಟೈಮ್ ಟೇಬಲ್ ತಗೊಂಡ, ಪೀರಿಯಡ್ ತಗೊಂಡ, ಪರೀಕ್ಷೆ ಕಂಡಕ್ಟ್ ಮಾಡಿ ಮಾಡಿದಾಗ ಅದ್ರ ಭಾಗಿಯಾದ, ಪೇಪರ್ ಚೆಕ್ ಮಾಡಿದ, ಪರೀಕ್ಷೆ ಫಲಿತಾಂಶ ಕೊಟ್ಟ, ಕೊನೆಗೆ ರಿಟೈರ್ಡ್ ಆದ, ಸಾಹೇಬ್ರ ಹತ್ರ ಪೇಪರ್ ಸಹಿ ಮಾಡಿಸ್ಕೊಂಡ, ಮನೆಗೆ ಸನ್ಮಾನ ಮಹಾರಾಟ ಹಾರಕ್ಷ ಮನೆಗೆ ಹೋದ. ಎಲ್ಲರೂ ಮಾಡೋದು ಇದನ್ನ. ಆದ್ರೆ ಸಾಹೇಬ್ರು ಹೇಳುವ ಮಾತುಗಳು ಆಗಾಗ ನಮ್ಮ ಸ್ವಲ್ಪ ಸ್ವಲ್ಪ ನಾ ಇಲ್ಲಿ ಎಂಟ್ರ ಆದಾಗಿಂದ ನಂಗೆ ಸ್ವಲ್ಪ ಕಿರಿಕಿರಿ ಕಿರಿ ಅನ್- ಅನಿಸ್ತಿತ್ತು. ಆ ಕಿರಿಕಿರಿ ಅನಿಸಿದ್ರಿಂದ ಏನ್ ಚಲೋ ಆಗೈತಪ್ಪ ಅನ್ನೋದನ್ನ ನಾ ಇವತ್ತು ನಿಮ್ಮ ಮುಂದೆ ಹೇಳಕ್ ನಿಂತೀನಿ. ಮೊದಲನೇದಾಗಿ ನಮ್ಮ ಕಾಲೇಜ್ಗ ಒಂದು ಬೋರ್ಡ್ ಇದ್ದಿದ್ದಿಲ್ಲ ಅವಾಗ ಹತ್ತೊಂಬತ್ತು ನೂರ ಎಂಬತ್ತಾರು ಎಂಬತ್ತೇಳರೊಳಗೆ. ಆ ಬೋರ್ಡ್ ಕೂಡ ಏನಪ್ಪಾ ಅಂದ್ರೆ ಫಸ್ಟ್ ಮಾರ್ಚ್. ಅದಾದ ನಂತರ ಎನ್ ಎಸ್ ಎಸ್ ಇದ್ದಿದ್ದಿಲ್ಲ. ಎನ್ ಎಸ್ ಎಸ್ ಹಿಂಗೆ ಸಾಹೇಬ್ ಮುಂದೆ ಮೀಟಿಂಗ್ ನಡೆದ, ಸರ್ ಎನ್ ಎಸ್ ಎಸ್ ತರ್ಬೇಕಂತ ಮಾಡಿ ಸರ್ ನಮ್ಮ ಕಾಲೇಜಲ್ಲಿ. ಹಾ, ತೊಂಬ ಮಾಡ್ಯಾರ ಅಂದ್ರೆ ಹೋಗಿ ಎನ್ ಎಸ್ ಎಸ್ ತೊಗೊಂಬಂದಿವಿ. ಸುಮಾರು ನನ್ನ ಅವಧಿಯೊಳಗೆ ಒಂದು ಹತ್ತು ಹನ್ನೊಂದು ಹಳ್ಳಿಗಳಲ್ಲಿ ನಾನು ಎನ್ ಎಸ್ ಎಸ್ ಕ್ಯಾಂಪ್ಗಳನ್ನ ಮಾಡಿದೆ. ಆ ಹನ್ನೊಂದು ಕ್ಯಾಂಪ್ಗಳಿಗೆ ಏನಪ್ಪಾ ಅಂತಂದ್ರೆ ನಮ್ಮ ಸಾಹೇಬ್ರು ಎಷ್ಟೇ ಬಿಜಿ ಇದ್ರು ಕೂಡ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಈಗಲೂ ಕೂಡ ನಾನು ಅವರಿಗೆ ಆ- ಆ ಕೆಲಸಕ್ಕೆ ಧನ್ಯವಾದ ಅವ್ರಿಗೆ ಅರ್ಪಿಸ್ತೇನೆ. ಇದರಿಂದ ಇದನ್ನ ಏನಕ್ಕೆ ಅಂತಂದ್ರೆ ಎಷ್ಟೋ ಸಲ ನಮ್ಮ ಒಂದು ಹಾಲಿ ಮಾಜಿ ಪ್ರಿನ್ಸಿಪಾಲ್ ಕರೆದು ಬರ್ತಿದ್ದಿಲ್ಲ. ಆದ್ರೆ ಎನ್ ಎಸ್ ಎಸ್ ಫಂಕ್ಷನ್ ಹಳ್ಳ್ಯಾಗದಪ್ಪ ಅಂತಂದ್ರೆ ಯಾರನ್ನಾರು ಕರ್ಕೊಂಡ ಕಾರ್ ತಗೊಂಡ ಬಂದ ನನಗೆ ಪ್ರೋತ್ಸಾಹ ಮತ್ತು ಬಂದ್ರೆ. ಆದ್ರೆ ಅದರಿಂದ ಏನಾಗ್ತಿತ್ತು ಅಂದ್ರೆ ಹೇಳ್ತೇನೆ ನಾನು. ನಮ್ಮಲ್ಲಿ ಗಾಣಿಗೇರ್ ಅಂತ ಒಬ್ಬ ಕ್ಲರ್ಕ್ ಇದ್ದ. ಅಡ್ಮಿಷನ್ ಸಮಯದೊಳಗ ಬೇರೆ ಸಮಯದಾಗ ಆ ಬಂದವ್ರ ಪಾಲಕರು ಮತ್ತು ಹುಡುಗರು ಮಡಿವಾಳ ಸರ್ ಇಲ್ಲದಾರ್ರಿ, ಮಡಿವಾಳ ಸರ್ ಇಲ್ಲದಾರ್ರಿ. ಅವ್ನು ಗಾಣಿಗೇರ ನಾವು ಎಲ್ಲ ನಮ್ಮ ಸಿಬ್ಬಂದಿ ಮುಂದೆ ನಾವು ಈ ಕಡೆ ಸ್ಟಾಫ್ ರೂಮ್ ಅಲ್ಲೇ ಆಫೀಸ್ ಅಲ್ಲಿ ಸರ್ ಬಂದವ್ರು ಬರೀ ಇವ್ರನ್ನ ಯಾರು ಕೇಳಂಗಿಲ್ಲ, ನಿಮ್ಮನ್ನೇ ಕೇಳ್ತಾರಲ್ರಿ ಮಡಿವಾಳ ಸರ್ ಅಂತ. ನಾ ಏನು ಮಾಡಪ್ಪ ಅಂತ. ಅದಕ್ಕೆ ಕಾರಣ ಏನಂತಂದ್ರೆ ನಮ್ಮ ಸಾಹೇಬರ ಮಾರ್ಗದರ್ಶನ ನಾನು ಮಾಡಿರ್ತಕ್ಕಂಥ ತಂದಿರ್ತಕ್ಕಂಥ ಎನ್ ಎಸ್ ಎಸ್ ಮತ್ತು ಎನ್ ಎಸ್ ಎಸ್ ಕ್ಯಾಂಪ್ಗಳು. ಆ ಹಳ್ಳಿಗೆ ಹೋದಾಗ ಹತ್ತು ಹತ್ತು ದಿನ ಏನ್ ಇರ್ತಿದ್ವಿ, ಆ ಪಾಲಕರ ಬಗ್ಗೆ ನಮಗೆ ಅವ್ರಿಗೆ ಕಾಂಟ್ಯಾಕ್ಟ್ ಬೆಳಿತಿತ್ತು. ಆಮೇಲೆ ತಮ್ಮ ಮಕ್ಕಳನ್ನ ಅವ್ರು ಏನ್ ಮಾಡ್ತಾರೆ, ಎಸ್ ಎಸ್ ಎಲ್ ಸಿ ಆದ್ಮೇಲೆ ಇಲ್ಲೇ ಹೋಗಿ ಅಂತಿದ್ರು. ಇಲ್ಲೇ ಬಂದಾಗ ಡೊನೇಷನ್ ಆಗಿ ಏನೋ ಒಂದು ಫೀ ಹೆಚ್ಚು ಕಡಿಮೆ ಆದಾಗ ಬಡವರು ಇದ್ದಾಗ ಏನಪ್ಪಾ ಅಂತಂದ್ರೆ ಸಾಹೇಬ್ರಿಗೂ ಹೇಳ್ತಿದ್ರು, ನಮಗೂ ಹೇಳ್ತಿದ್ರು, ಸ್ವಲ್ಪ ಕಡಿಮೆ ಮಾಡಿ ತಗೊಂಡು ನಾವು ಏನಪ್ಪಾ ಅಂತಂದ್ರೆ ಅಡ್ಮಿಷನ್ ಮಾಡೋದು. ಹೀಗಾಗಿ ಒಂದಾನೊಂದು ಕಾಲ ನಮ್ಮ ಕಾಲೇಜ್ದಾಗ ಇಪ್ಪತ್ತೇಳು ಹಳ್ಳಿಗಳಿಂದ ನಮ್ಮ ಶಾಲೆ ಹುಡುಗರು ಬರ್ತಿದ್ರು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿ ಒಳಗೆ ಬಿ ಎನ್ ಡಿ ಕಾಲೇಜ್ದೊಳಗೆ ಹುಡುಗರು ತಿದ್ದು ಲಾಸ್ಟ್ ಸ್ಟ್ರೆಂತ್ ನಮ್ಮ college P C first year ಇತ್ತು. ಆ ರೀತಿಯಾಗಿ ಏನಪ್ಪಾ ಅಂತಂದ್ರೆ ನಾವು ಕೆಲಸವನ್ನು ಕೂಡ ಮಾಡಿದ್ವಿ. ಅದಾದ ನಂತರ.
ಅವ್ರ ಆಡಿದ ಅವ್ರು ಮಾತಾಡ್ತಿರ್ತಕ್ಕಂಥ ಭಾಷೆ ಇದು ನಮಗೈತ್ಲೆ ಒಂದ ಮಾರ್ಗದರ್ಶನ. ನಮಗ ಗುರುನು ಹೌದು, ನನಗೆ ಬಂಧುನು ಹೌದು. ನನ್ನ ಇನ್ನೊಂದು ಏನಪ್ಪಾ ಅಂತಂದ್ರ ಅದನ್ನ ಹೇಳ್ಬೇಕಂದ್ರ ಮಿತ್ರನೂ ಹೌದು. ಏಕೆಂದ್ರ ಒಂದೊಂದ್ ಸಲ ಏನ್ ಮಾಡ್ತಾರಪ್ಪ ಅಂತಂದ್ರ ಇದ್ ನೋಡ್ಬೇಕ, ಆ ಆನಂದ ಐತೆ ಎಷ್ಟು ವರ್ಣಿಸಲು ಸಾಧ್ಯ ಇಲ್ಲ. ಏಕೆಂದ್ರ ನಮ್ಮ ಮಕ್ಳು ಅದಾರ ಅಂದ್ರು ಸಹಿತ ಬಂದೈತ್ಲೆ ಹೆಗಲ ಮ್ಯಾಗ ಕೈ ಹಾಕಿ ಅವ್ರನ್ನ ಆತ್ಮೀಯತೆಯಿಂದ ಮಾತಾಡ್ತಾರ. ಇನ್ನೊಂದ್ ಏನಪ್ಪಾ ಅಂತಂದ್ರ ನಾವು ಪಾಲನೆ ಏನ್ ಮಾಡ್ಬೇಕು ಅಂತಂದ್ರ ಅತಿರ್ತಾರ ಒಬ್ಬ ಏನಪ್ಪಾ ಅಂತಂದ್ರ ಸಮಯ ಅಂತಕ್ಕಂಥದ್ದು ಹಾಗೆ ಹೋಗ್ತಾ ಇರ್ತೈತಿ. ಆ ಸಮಯದೊಳಗ ನಾವು ಏನಾನ ಮಾಡ್ಬೇಕು, ಸಾಧನೆ ಅಂತಕ್ಕಂಥದ್ದು ಮಾಡ್ಬೇಕು. ಅದು ಎಂತ ಸಾಧನೆ ಮಾಡ್ಬೇಕು ಅಂತಂದ್ರ ನಮ್ಮ ಹೆಜ್ಜೆ ಗುರುತುಗಳು ಇಲ್ಲಿ ಉಳಿಬೇಕಂತ ಹೇಳಿ ಹೇಳ್ತಾರ. ಇದಕ್ಕ ಇನ್ನೊಂದು ಅರ್ಥ ಏನಪ್ಪಾ ಅಂತಂದ್ರ.
ಒಂದೆರಡು ಮಾತು ಹೇಳ್ತೀನಿ ಇಷ್ಟ. ಇದು ನಿಮ್ಮ ಮನಸ್ಸಿನೊಳಗೆ ಅಚ್ಚಳಿಯದೆ ಉಳಿಬೇಕು ಅಂಥ ಶಬ್ದಗಳನ್ನು ಹೇಳ್ತೀನಿ. ನಾನು ಎಷ್ಟು ಹೇಳ್ತಿಲ್ಲ ಅಷ್ಟು ಸಿಸ್ಟಮೆಟಿಕ್ ಆಗಿ ನೀವು ಕಲಿತ್ರೆ ನೀವು ನಿಮ್ಮ ಭವಿಷ್ಯದಲ್ಲಿ ಮಹಾನ್ ವ್ಯಕ್ತಿಗಳಾಕಿರಿ, ನಿಮ್ಮ ತಾಯಿ ತಂದೆಗಳ ಹೆಸರನ್ನು ತರ್ತೀರಿ, ಅದ್ರ ಜೊತೆ ನಿಮಗೆ ಕಲಿಸಿದಂಥ ಗುರುಗಳ ಹೆಸರನ್ನು ತರ್ತೀರಿ. ಇವತ್ತಿನ ಈ ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಅದ್ಭುತವಾದಂಥ ವ್ಯಕ್ತಿಗಳನ್ನು ಕರೆಸಿರಿ, ಅದೊಂದು ದೊಡ್ಡ ಸಂತೋಷ ನನಗೆ. ಅವರ ಪ್ರತಿಯೊಂದು ಮಾತಿನಲ್ಲೇ ನೀವು ಗಮನಿಸಿ ನೋಡಿದರೆ ಎಷ್ಟೊಂದು ಅನುಭವದಿಂದ ಎಷ್ಟೊಂದು ಉದ್ದವಾದಂಥ ತಮ್ಮ ಸೇವೆಯ ಅವಧಿಯಲ್ಲಿ ತಾವು ಪಡೆದಂಥ ಅದ್ಭುತವಾದಂಥ ಕೆಲವೊಂದು ಅನುಭವಗಳನ್ನು ಅವರು ತಮ್ಮ ಮುಂದೆ ವ್ಯಕ್ತಪಡಿಸಿದರು. ಅದರೊಳಗೆ ಶಿಸ್ತಿನ ಬಗ್ಗೆ ಬಹಳ ಮಾತಾಡಿದರು. ಡಿಸಿಪ್ಲಿನ್, ಎಲ್ಲಿ ಡಿಸಿಪ್ಲಿನ್ ಇರ್ತೈತೋ ಅಲ್ಲಿ ಶಿಕ್ಷಣ ಒಲಿದು ಬರ್ತೈತಿ. ಎಲ್ಲಿ ಸೈಲೆನ್ಸ್ ಇರ್ತೈತೋ ಅಲ್ಲೇ ಆ ವ್ಯಕ್ತಿ ಮನಸ್ಸಿನೊಳಗೆ ಏನು ಬೇಕಾಗಿರ್ತೈತೋ ಅದೆಲ್ಲ ಸೇರ್ತೈತಿ. ಎಲ್ಲಿ ಶಾಂತಿ ಸೈಲೆನ್ಸ್ ಇರೋದಿಲ್ಲ ಅಲ್ಲೇ ಜ್ಞಾನ ನಿಮ್ಮ ಸನೇಕ್ ಹೈದಿಲ್ಲ. ನಾನು ನಾ ಹೇಳಿದ ಮಾತ ಅರ್ಥ ಆತ್ಲ? Silence is basic foundation to get the education. Silence is the base basic foundation. ಹಂಗ ಹೊರಗಿನವ್ರು ಬಂದಾಗ ಎಷ್ಟು ಶಾಂತ ರೀತಿಯಿಂದ ಕೂತು ನೀವು ಭಾಷಣ ಕೇಳ್ತೀರಿ, ಅದನ್ನು ಉದಾಹರಣೆ ಹೊರಗಿನ ಜಗತ್ತಿಗೆ ಅವರು ಹೇಳ್ತಾರೆ. ಹೋಗಿ ನೋಡ್ರಿ ಕಡಪಟ್ಟಿ ಸಂಸ್ಥಾದಾಗ ಹುಡುಗರು ಹೆಂಗ್ ಸೈಲೆನ್ಸ್ ಆಗಿ ಪ್ರತಿಯೊಬ್ಬರ ಮಾತುಗಳನ್ನು ಕೇಳ್ತಾರೆ ಅನ್ನೋದು ಉದಾಹರಣೆ ಹೊರಗೆ ಹೇಳ್ಕೊತ ಹೋಗುವಂತ ಸೈಲೆನ್ಸ್ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಇದು ಮೊದಲೇ. ಎರಡನೇದು ಡಿಸಿಪ್ಲಿನ್ ಹೇಳಿರಲ್ಲ. ನಾವು ಪ್ರತಿಯೊಂದು ಹಂತದಲ್ಲಿ ಹೊರಗೆ ಹೋದಾಗ ಅದು ಏನು ಕೇಳಬಾರ್ದು, ನೋಡಬಾರ್ದು, ಎಲ್ಲ ನೋಡ್ತೀವಿ. ಅಂತ ವ್ಯಕ್ತಿತ್ವವನ್ನ ನಮ್ಮ ಸಾಲಿ ವಿದ್ಯಾರ್ಥಿಗಳು ಯಾರು ಬಳಸಬೇಡ್ರಿ ದಯವಿಟ್ಟು. ಎಲ್ಲೇ ಹೋದ್ರು.